दुनिया. ಆಗಸಕ್ಕೆ ನೀಲಿ ರಂಗೇ ಚಂದ, ತಾರೆಗೆ ಮಿನುಗುವ ಹೊಳಪೇ ಅಂದ. ಮೋಡಗಳಿಗೆ ಕಪ್ಪನೆ ರಂಗೇ ಚಂದ, ಧರೆಗೆ ಗಾಢ ಹಸಿರು ರಂಗೇ ಅಂದ. ಜಗಕ್ಕೆ ನಿಸರ್ಗವೇ ಚಂದ, ಧರೆಗೆ ಪ್ರಕೃತಿಯೇ ಅಂದ. ಸಂಸಾರಕ್ಕೆ ಮನುಜರೇ ಚಂದ, ಸಾಗರಕ್ಕೆ ನೀಲ ನೀರೇ ಅಂದ. ಭೂಮಂಡಲಕ್ಕೆ ಸಪ್ತ ಸಾಗರಗಳೇ ಶ್ರೇಷ್ಠ, ಜಗಕ್ಕೆ ರವಿಚಂದ್ರರೇ ಅತಿ ಶ್ರೇಷ್ಠ. ಸಾಗರಗಳಲ್ಲಿ ಹಿಂದೂ ಸಾಗರ ಶ್ರೇಷ್ಠ, ಪರ್ವತಗಳಲ್ಲಿ ಹಿಮಾಲಯವೇ ಅತಿ ಶ್ರೇಷ್ಠ. ಮೂಲೋಕಗಳಲ್ಲಿ ದೇವಲೋಕವೇ ಶ್ರೇಷ್ಠ, ನಿಸರ್ಗದ ಹಿರಿಮೆಗೆ ಹಸಿರೇ ಬಲು ಶ್ರೇಷ್ಠ. ದೇಶದ ಹಿರಿಮೆಗೆ ಸಂಸ್ಕೃತಿಯೇ ಶ್ರೇಷ್ಠ, ದೇಶದ ಬೆಳವಣಿಗೆಗೆ ತಂತ್ರಜ್ಞಾನವೇ ಶ್ರೇಷ್ಠ. ಸಮಾಜಕ್ಕೆ ಮನುಜನೇ ಕೈಗನ್ನಡಿ, ಸಮಾಜದ ಸೇವೆಗೆ ಸೇವಕನೇ ಮುನ್ನುಡಿ. ಸಮಾಜಕ್ಕೊಂದು ಕಾರ್ಯಕರ್ತ ಮಾದರಿ, ಸಮಾಜ ಸೇವೆಗೆ ಈತನೇ ದಿನಚರಿ. ಸಂಸಾರವೆನ್ನುವ ವ್ಯಕ್ತಿಗೆ ಆಗಸವೇ ವದನ, ಆಗಸ ವದನಕ್ಕೆ ರವಿಚಂದ್ರರೇ ಅಕ್ಷಿಗಳು, ತಾರೆಗಳೇ ಕರ್ಣನಾಸಿಕಗಳು, ಪ್ರಕೃತಿ ದೇವಿನೇ ಬಾಯಿ.